ಏ ಲತಾ, ಏನ್ ನೋಡಿದ್ರು ನೋಡ್ಲಾರ್ದಂಗ ಹೊಂಟಿ?
ಅಯ್ಯ ಗಿರ್ಜಿ, ನೀ ಏನ? ಅಯ್ಯ ನಿಂಗೆ ನೋಡಿಲ್ ಬಿಡ ಯವ್ವ ನನ್ನ, ಹಂಗ್ಯಾಕೆ ಮಾತಾಡ್ತಿ?
ಮತ್ತ ಆಗಲಿಂದ ಅಲ್ಲಿಂದ ಕೂಕೊಂತ ಬರತ್ತನಿ, ನೋಡಿದ್ರ ಹಂಗ ಹೊಂಟ್ ಬಿಟ್ಟಿವ.
ಏ, ಇಲ್ಲ ಬಿಡ, ಏನ ಯೋಚನೆ ಮಾಡ್ಕೊಂತ ಹೊಂಟಿದ್ನ್ಯಾ, ಹಂಗಾಗಿ ನೀ ಕೂಗಿದ್ದು ಕೇಳಲಿಲ್ಲ ಅನ್ನಿಸ್ತತಿ.
ಊಟ ಆತ?
ಹ್ಞೂ ಆತ. ನಿಂದು ಊಟ ಆತ?
ನಂದು ಊಟ ಆತ್ವಾ. ಹಂಗ ಬ್ಯಾಸರ ಬರಾಕತ್ತಿತ್ತ ಮನ್ಯಾಗ ಕುಂತ್ ಕುಂತ, ಎಲ್ಲ ಕೆಲ್ಸನೂ ಮುಗೀತಾ, ಹಂಗಾಗಿ ಒಂದೀಟ ಅಡ್ಡಾಡ್ಕೊಂಡ್ ಬರೋಣ ಅಂತ ಬಂದೆ ಹೊರಗ. ನೀನು ಇಲ್ಲೇ ಕಂಡೆ, ಅದಕ್ಕೆ ಕರ್ದೆ. ಏನಾರು ಕೆಲ್ಸ ಐತನ ನಿನ್ ಮನ್ಯಾಗ?
ಏ, ಏನಿಲ್ವಾ, ಅದ ನನ್ನ ಮಗ ಏನ ಚಾಕ್ಲೇಟ್ ಚಾಕ್ಲೇಟ್ ಅನ್ನಕತ್ತಿತ್ತ, ಹಂಗಾಗಿ ಆ ಶೆಟ್ರ ಅಂಗಡಿ ತೆಗ್ದತ್ತ ಇಲ್ಲ ಅಂತ ನೋಡಕ್ ಬಂದಿದ್ದೆ.
ಶಟಪ್ ಎಲ್ಲ ಇಷ್ಟೊತ್ತಿಗ ಊಟ ಮಾಡಕ್ ಮನೆಗೆ ಹೋಗಿರ್ತಾನ, ಅಂಗಡಿ ಬಾಗ್ಲ ಹಾಕಿ.
ಹ್ಞೂ ಅದಕ್ಕೆ ಸುಮ್ ಬಂದೆ, ಅಂಗಡಿ ಬಾಗ್ಲು ಹಾಕಿತ್ತ, ಸುಮ್ಮನೆ ಮನೆ ಕಡೆ ಹೊಂಟಿದ್ದೆ ನೋಡು.
ಬಾ ಇಲ್ಲೇ ಮಾತಾಡ್ಕೊಂಡು ಕುತ್ಕೊಳ್ಳೋಣ.
ಬಾರವಾ, ನಂಗೂ ಬ್ಯಾಸರಾಗಕತ್ತಿತ್ತು, ಬಾ ಕುಂತ್ ಮಾತಾಡ. ಈ ಗಿರ್ಜಿ ಯಾರ್ದ ಗಾಡಿ ಮೇಲೆ ಕುಂತಲ್ಲ?
ನಡೀತತ್ ಬಿಡ. ಏನ್ರೇ ಕುಂಟಲ್ಗಿತ್ತಾರ?
ಏ, ಯಾಕೋ ಸವಿತಕ್ಕ ಹಂಗ್ಯಾಕಂತಿ?
ಸವಿತಕ್ಕ ನೀ ಏನ? ಬಾ. ಏನ್ ಊಟ ಆತನ ಇಬ್ರದು? ಆತ್ವಾ ನಮ್ದು ಆತ ಊಟ. ಹಂಗ ಅಡ್ಡಾಡ್ಕೋತ ಬಂದೆ, ಲತಾ ಕಂಡ್ಲ, ಮಾತಾಡ್ಕೊಂಡ್ ಕುಂತೆ ನೋಡು. ನಂದು ಈಗ ಊಟ ಆತ, ಕೆಲ್ಸ ಆತ, ಒಂದೀಟ್ ಹಂಗ ಅಡ್ಡಾಡ್ಕೊಂಡ್ ಬರೋಣ ಅಂತ ಬಂದೆ, ನೀವು ಕಂಡ್ರಿ. ಸರಿತಾ ಹೊಂಟಾಳ ನೋಡಲ್, ತಡಿ ಕರಿತಾನೆ. ಏ ಸರಿತಾ, ಬಾ ಇಲ್ಲೇ.
ಏನ್ ಸವಿತಕ್ಕ?
ಎಲ್ಲಿ ಹೊಂಟಿ? ಬಾರ ಬಾ ಇಲ್ಲೇ ಒಂಚೂರು. ಅಂದಂಗ ಈ ಕಡೆ ಎಲ್ಲ ಹೊಂಟಿದ್ದಿ?
ಏ, ಏನಿಲ್ ಬಿಡ, ಆಕಿ ರಾಜಕ್ಕದಾಳಲ್ಲ ಅವ, ಆಕಿ ಕಡೆ ಬ್ಲೌಸ್ ಹೊಲ್ಯಾಕ ಕೊಟ್ಟಿದ್ನ್ಯಾ, ಆಕಿ ನೋಡಿದ್ರೆ ಇನ್ನೂ ಹೊಲ್ದೇ ಇಲ್ವಾ. ದಿನ ಅಂತ ಅನ್ಕೂಡ್ಲ ಅವ್ರ ಮನೆಗೆ ಅಡ್ಡಾಡಿ ಅಡ್ಡಾಡಿ ಸಾಕಾತ್ ನೋಡ್ ನನಗಂತ್ರು.
ಏನ ಆ ರಾಜು ಕಡೆ ಕೊಟ್ಟಿಯ ನಿನ್ ಜಂಪರ್ ಹೊಲ್ಯಾಕ?
ಹೌದಾ, ಯಾಕಂಗ್ ಕೇಳಾಕತ್ತೀಯ?
ಸುದ್ದ ತಗೋ, ಆಕಿ ಈಗೀಗ ಚಲೋ ಹೊಲ್ಯಾಕತ್ತಿಲ್ಲ.
ಹೌದಾ, ನಾನು ಎಲ್ಲ ಹಳೆ ಆಕಿನ ಹೊಲ್ದಾಳ.
ಯಾವಾಗ ಹೊಲ್ಸಿದ್ದೆ ಹೇಳ?
ಆತಿಗಾಗ್ಲೇ ದೀಡ್ ವರ್ಷ ಎರಡು ವರ್ಷ ಆತು. ಅವು ದಿನ ಉಡೋ ಆಕಿನ ಕಡೆನ ಹೊಲಿಸ್ತಿದ್ನ್ಯಾ, ಇವು ಹೊಸ ಅವು ಅದು ಸಿಟಿಗೆ ಹೋದಾಗ ಅಲ್ಲೇ ಹೊಲ್ಯಾಕ ಕೊಟ್ಟು ಬರ್ತಿದ್ದೆ.
ಹ್ಮ್ ಅದಕ್ಕ ನಿಂಗ್ ಗೊತ್ತಿಲ್ಲ ನೋಡು, ಆಕಿಗ ಸೊಕ್ಕ ಬಾಳ ಬಂದೈತಿ ಈಗೀಗ. ಊರಾಗಿನ ಹೆಣ್ಮಕ್ಳು ಇಷ್ಟು ಆಕಿನಂತಲೇ ಹೊಲ ಕೊಡ್ತಾರ ನೋಡು, ಅದಕ್ಕ ಚಂದ ಹೊಲಿವಲ್ಲಕ್ಕಿ. ಇನ್ನು ಬೇಕಂದ್ರೆ ಆಕಿ ಪುಷಿ ಅದಾಳ ನೋಡು, ಪುಷಿ ಅಕ್ಕಿ ಚಂದ ಹೊಲ್ಯಾಕತ್ತಾಳ ನೋಡು.
ಏ, ಹೋಗಯವ್ವ, ಹೋದ ತಿಂಗಳು ಆಕಿನ ಕಡೆ ಒಂದು ಕೊಟ್ಟಿದ್ದೆ, ಎಲ್ಲ ಕೆಡಸಿಟ್ಬಿಟ್ಟಾಳ. ಒಂದ್ ಕಡೆ ತೋಳೆ ಉದ್ದು ಮಾಡ್ಯಾಳ, ಇನ್ನೊಂದ್ ಕಡೆ ಇಟ ಇಟ್ಟು ಮಾಡ್ಬಿಟ್ಟಾಳ. ಜಂಪರ ಬಾದಾತ್. ಪುಣ್ಯಕ್ಕ ಮನ್ಯಾಗ ತೊಡೋದಾಗಿತ್ತ ಅದು, ಹಂಗಾಗಿ ಸುಮ್ಕಾದೆ.
ಹೌದಾ? ನಾ ಎಲ್ಲ ಆಕಿನ ಕಡೆನೇ ಹೊಲಿಸ್ತೇನವ, ಚಲೋ ಹೊಲಿತಾಳ.
ನಂಗೇನ ಈಕಿನ ಚಲೋ ಹೊಲಿಸ್ತಾಳ ಅನ್ನಿಸ್ತಾ ರಾಜಕ್ಕ, ಹಂಗ ಆಕಿನ ಕಡೆನ ಹೋಗಿ ನೋಡ್ಕೊಡಕ್.
ಮತ್ತೇನ್ ಸಮಾಚಾರನ? ಏನ್ ಉಂಡಿ?
ಅದ ಬ್ಯಾಳಿ ಸಾರು ಮಾಡಿದ್ನ್ಯಾ, ಮುಳಗಾಯಿ ಪಲ್ಲೆ, ರೊಟ್ಟಿ ಇರ್ತಾವಲ್ಲ, ಉಪ್ಪಿನಕಾಯಿ, ಚಟ್ನಿ ಪುಡಿ, ಖಾರ ಹಿಂಡಿ, ಮೊಸರು ಹಾಕೊಂಡು ಉಂಡು ಬಂದೆ ನೋಡು. ಏನ್ ಈಗೀಗ ಭಾರಿ ಮಿಂಚಾಕತ್ಬಿಟ್ಟಿ ಅಲ್ಲ ಸರಿತಕ್ಕ?
ನಾ ಏನ್ ಮಿಂಚಾತೇನ್ವಾ? ಇನ್ನು ಹೊಸ ಚೈನ್ ಮಾಡಿಸ್ಕೊಂಡು ಹಾಕೊಂಡ್ ಬಂದಂಗೈತಿ.
ಏ ಹೌದಲ್ಲ ಸರಿತಾ, ಎಷ್ಟ್ ಚಂದ ಐತಲ್ಲ ಚೈನ್. ಹ್ಮ್ ಭಾರಿ ಐತ, ಗಟ್ಟುಳ್ಳ ಐತಿ. ಎಷ್ಟ್ ಮುಡ್ತ?
ಯವ್ವ, ಈಗ ಎಲ್ಲಿದ್ ಹೊಸಾದ್ ಮಾಡಿಸ್ಕೊಂಡು ಹಾಕೊಳಕ್ ಹೋಗ್ಲಿ. ಅದು ನಮ್ಮವ್ವ ಭಾಳ ವರ್ಷದಿಂದ ಮಾಡಿಸಿಟ್ಕೊಂಡಿದ್ಲ. ಮೊನ್ನೆ ನಮ್ಮ ಅವ್ವನ ಮನೆಗೆ ಹೋಗಿದ್ದೆ ನೋಡು, ಅವಾಗ ತಗೋವಾ ನಿಂಗೇನು ಕೊಟ್ಟಿಲ್ಲ ಮದ್ವ್ಯಾಗ, ನನ್ನ ಹತ್ರ ನಂದು ಅಂತಿರೋದು ಇದು ಒಂದ ಚೈನ್, ನೀನ ಹಾಕೋ ಅಂತಂದ್ಲ. ಹಂಗಾಗಿ ಅದನ್ನ ಪಾಲಿಸ್ ಮಾಡಿಸ್ಕೊಂಡು ಹಾಕೊಂಡೆ ನೋಡು.
ಏ ಭಾರಿ ಚಂದ ಐತಿ ಬಿಡು, ಪಳ ಪಳ ಹೊಳ್ಯಾಕತ್ತೈತ್ ನೋಡು. ಏನ್ರೇ ಎಲ್ಲಾರು ಇಲ್ಲಿ ಮಾತಾಡ್ಕೊಂತ ನಿಂತ್ಬಿಟ್ಟಿರಲ್ಲ, ನಂಗೊಂದಿಟ್ ಕರೆದಲ್ಲೇನ? ಏನಿಲ್ಲ ಕುಸ್ಮಕ್ಕ, ಹಂಗ ಒಬ್ಬೊಬ್ರದ್ದು ಒಂದೊಂದ್ ಕೆಲ್ಸದ ಮೇಲೆ ಬಂದ್ವೆ, ಹಂಗ ಎಲ್ಲಾರು ಇಲ್ಲೇ ಸೇರೇವ್ ನೋಡು.
ಏ ಅಲ್ಲಿ ನೋಡ್ರೆ ಜಯಂ ಬಂದ್ಲು.
ಅಯ್ಯ ಯಾಕ ಟಿವಿ ಬಿಟ್ಟು ಬಂದಾಳಲ್ಲ ಈಕಿ? ಏನ್ ಲೇ ಜಯಿ, ಯಾಕ ಟಿವಿ ಬಿಟ್ಕೊಟ್ಟು ಬಂದ್ಬಿಟ್ಟಿ? ಇಪ್ಪತ್ನಾಲ್ಕು ತಾಸು ಹೊತ್ತು ಟಿವಿ ಮುಂದೆ ಕುಂದಿರ್ತಿದ್ದಿ.
ಏನ್ ಬಿಡ ಕುಸ್ಮಕ್ಕ, ದಿನಾಗ್ಲೂ ಟಿವಿ ಮುಂದ್ ಕುಂತ್ರ ಅವ ಸುದ್ದಿ ಹಚ್ತಾರ. ಮುಂಜಾಲಿಂದ ಸಂಜೆ ತನಕ ಅದನ್ನ ಹಾಕಿ ರುಬ್ಬುತ್ತಾರ ನೋಡು. ಒಂದ್ ಹಿಡಿದ್ರಿಲ್ಲ ಅದನ್ನ ಹಿಡಿದು ರುಬ್ಬಿ ರುಬ್ಬಿ ನಮ್ಮ ತಲಿನ ಮಿಕ್ಸಿ ಮಾಡಿ ಹಿಟ್ ಮಾಡಿ ಇಟ್ಬಿಡ್ತಾರ. <laughs> ಅದು ಕರೆ ಬಿಡುವ. ಅದಕ್ಕ ನೋಡ್ ನಾ ಜಾಸ್ತಿ ಟಿವಿ ನೋಡಾಕ ಹೋಗಂಗಿಲ್ಲ.
ಹ್ಞೂ, ನಾನು ಜಾಸ್ತಿ ಟಿವಿ ನೋಡಕ್ ಹೋಗಂಗಿಲ್ಲ. ಏನೋ ಒಂದಿಟ್ ಸಂಜಿಕ ಅವು ಧಾರಾವಾಹಿಗಳು ಬರ್ತಾವಲ್ಲ, ಅವಾಗಷ್ಟ ಒಂದ್ ಮೂರ್ ತಾಸು ಕುಂತ್ ನೋಡಿ ಮುಗಿಸಿ ಎದ್ದು ಬಿಡ್ತೇನೆ.
ಯಾ ನಂಗೆ ಟಿವಿ ಬೇಕುವಾ. ಮುಂಜಾಲಿಂದ ಸಂಜೆ ತನಕ ನಾ ಟಿವಿ ಮುಂದೆ ಕುಂದಿರ್ತೇನೆ. ಕೆಲಸ ಮುಗಿಸ್ಕೊಳ್ಳೋದೈತಿ, ಟಿವಿ ನೋಡೋದೈತಿ. ಈಗ ಒಂದಿಟ್ಟು ಯಾಕೋ ದಿನಾವ ಸುದ್ದಿ ನೋಡಿ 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 ಬ್ಯಾಸರ ಆತ. ಸಂಜೆ ಮುಂದಾದ್ರ ಧಾರಾವಾಹಿಗಳಿರ್ತಾವ, ನೋಡ್ಕೊಂಡ್ ಕುಂದ್ರಬೋದು. ಆದ್ರೂ ಐತಲ್ವಾ ನಮ್ಮ ರಾಜ್ಯದಾಗ ಭಾಳ ಅಂದ್ರ ಭಾಳ ಕೆಟ್ಟ ಕೆಟ್ಟ ಸುದ್ದಿ ನಡ್ಯಾಕತ್ಬಿಟ್ಟವ್ವ. ಹೌದ್ವಾ, ನಾನು ನಮ್ಮ ಮನ್ಯಾಗ ಹಚ್ಚಿರ್ತಾರಲ್ಲ ಕೇಳ್ತಿರ್ತೇನೆ, ಏನಪ್ಪಾ ಇದು ಅನ್ನಿಸ್ಬಿಡ್ತೈತಿ.
ವಾ, ಅದ್ ಯಾವಕ್ಕೆ ಒಬ್ಬಾಕಿ ಮಗನ್ನ ಕೊಲೆ ಮಾಡಿದ್ಲು ನೋಡು. ಅದ್ಯಾದ ಗೋವಾಕ್ ಹೋಗಿ ಮಗನ್ ಕೊಲೆ ಮಾಡಿ ಸುಟ್ಕೇಸ್ನಾಗ ತುಂಬ್ಕೊಂಡು ಏನ ಬರಾಕತ್ತಿದ್ಲಂತವ. ಮತ್ತ ಪೊಲೀಸರು ಹ್ಯಾಂಗೋ ಪತ್ತೆ ಹಚ್ಚಿ ಆಕಿನ ಒಳಗ್ ಹಾಕಿದ್ರು ನೋಡು. ಅಲ್ಲಿ ಅವ್ರು ಸಾಯಿಸಿದ್ರು, ಇಲ್ಲಿ ಇವ್ರು ಸತ್ರು, ಅಲ್ಲಿ ಅವ್ರಿಗೆ ಆಕ್ಸಿಡೆಂಟ್ ಆತು, ಇಲ್ಲಿ ಇವ್ರಿಗೆ ಆಕ್ಸಿಡೆಂಟ್ ಆತು. ಬರೀ ಇಂಥವ ಸುದ್ದಿ ನೋಡು.
ಹೌದ್ವಾ, ಈಗೀಗಂತೂ ಹೆಂಗಾಗ್ಬಿಟ್ಟೈತಂತ ಅಂದ್ರ ನಾವು ಸಣ್ಣವರಿದ್ದಾಗ ಹೇಳ್ತಿದ್ವಲ್ಲವ, ಮಂಗ್ಯ ಅದೇನ ಬಾಲ ಹೋತು ಡುಮ್ ಡುಮ್ ಸೌತಿಕಾಯಿ ಬಂತು ಡುಮ್ ಡುಮ್ ಅಂಥೇಳಿ, ಹಂಗಾಗೈತ್ ನೋಡಿ ಸುದ್ದಿ.
ಹೌದು, ಅದು ಖರೇನ ನೋಡು. ನನಗೂ ವಿಚಿತ್ರ ಅನಿಸುತ್ತೆ. ಆದ್ರೂ ಹೆಂಗ್ ನೋಡ್ತೇನೋ ನೀ ದಿನಾಲು ಸುದ್ದಿನ.
ಇಲ್ಲಿ ಕುಸ್ಮಕ್ಕ, ದಿನಾ ನ್ಯೂಸ್ ಚಾನಲ್ ನೋಡಿದ್ರ ಒಂದಿಟ್ಟು ಬುದ್ಧಿ ಬೆಳವಣಿಗೆ ಆಕೇತಿ, ಅದಕ್ಕ ನೋಡ್ತೇನೆ ನಾನು.
ಯವ್ವ, ಅದನ್ನ ನೋಡಿದ್ರ ಬುದ್ಧಿ ಬೆಳವಣಿಗೆ ಆಗಲ್ಲ, ಬುದ್ಧಿ ಭ್ರಮಣೆ ಆಕೇತಿ ನೋಡ್. ದಿನಾ ನ್ಯೂಸ್ ಚಾನಲ್ ನೋಡಿ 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 ನಿನ್ ಕೂದ್ಲ ಅನ್ನೋದ್ ನೋಡಿ ಯಾ ನಮ್ನಿ ಆಗ್ಯಾವ. ಉದ್ದ ಇದು ನೋಡಿಗ ಇಟ ಇಟ ಮೋಟ ಬಾಲ್ ಆಗೈತಿ. ಇನ್ನೊಂದಿಷ್ಟು ದಿವಸಕ್ಕ ಅದು ಹೋಗಿ ಬೋಡಿ ಹಾಕಿ.
ಯಾಕ ಸೈತಕ್ಕ ಹಂಗ್ಯಾಕಂತಿದ್ದಿ? ಅದು ಹಂಗಾಗಿಲ್ಲ, ನಮ್ಮ ಮನ್ಯಾಗ ಬಿಳಿ ಕೂದ್ಲಾಗ್ಯಾವ ಅಂತಂದೇಳಿ ಬಣ್ಣ ತಂದು ಕೊಟ್ರವ, ಹಚ್ಕೊಂಡ್ಬಿಟ್ಟೆ. ಒಂದ್ ದಿವ್ಸ ಜಾಸ್ತಿ ಹಚ್ಚಿದೆ ನೋಡು, ಬಳ ಬಳ ಊದ್ರಿ ಇಟ್ಟು ಉಳ್ದಾವ್. ಅಂದಂಗ ನಿಮ್ಗೊಂದು ವಿಷಯ ಗೊತ್ತೈತೆ ಎಲ್ಲಾರ್ಗು?
ಏನ್ಲೆ ಅದು?
ಯವ್ವಾ, ನಿಂಗ ಮುಂದರ ಇಷ್ಟರ ಹರಡ್ಕೆ ಆಗೇತಿ, ನಾವಲ್ವಾ ಹೇಳಾಕ.
ಅಯ್ಯ, ಒಂದ್ ವಿಷಯ ಗೊತ್ತಂತಿ, ನಾವಲ್ಲೇ ಅಂತಿ. ಏನ ನಿಂದ ಹೇಳಂಗಿದ್ರ ಚಂದಾಗಿ ಹೇಳೇ ಇಲ್ಲ, ಬಿಟ್ಬಿಡು. ಪಾಪ ಅದು ತನ್ನ ಪಾಡಿ ತನ್ನ ಮನ್ಯಾಗ ಇರ್ತತಿ, ಹೆಂಗಂತಿಯಲ್ಲ ನೀನ? ಅಯ್ಯ, ನಿನಗೇನ್ ಗೊತ್ತಿತ್ತು ತಗೋ. ಮೂರು ಹೊತ್ತು ಟಿವಿ ಮುಂದೆ ಕುಂತಿರ್ತಿ, ಸುದ್ದಿದೆಲ್ಲ ಸುದ್ದಿ ಗೊತ್ತಿರ್ತತಿ, ಊರಾಗಿನ ಸುದ್ದಿನ ಗೊತ್ತಿರಂಗಿಲ್ಲ. ಅದು ಖರ ನೋಡ್ಲೆ, ಎಲ್ಲ ರಾಜ್ಯದಾಗಿನ ಸುದ್ದಿ ಎಲ್ಲ ಗೊತ್ತಿರ್ತತಿ ನಿನಗ, ನಮ್ಮೂರಾಗ ಏನ್ ನಡೀತೈತೆ ಅನ್ನೋದ ಗೊತ್ತಿರಂಗಿಲ್ಲ. ಯವ್ವ, ನನಗೆಲ್ಲ ಸುದ್ದಿ ಗೊತ್ತೈತ್ ತಗೋ. ಅದ ನಿಂಗಮ್ಮ ಚಸ್ಮಾ ಹಾಕೊಂಡು ಅಡ್ಡಾಡಕತ್ತಾಳ ಹೌದಲ್ಲ, ಅದನ್ನ ಹೇಳಕತ್ತಿದ್ದಿ. ಹೌದು. ಅಯ್ಯ ನಿನ್ನ ಲತಾ, ಚಸ್ಮಾ ಹಾಕೊಂಡು ಅಡ್ಡಾಡಿದ್ರ ದಿಮಾಕ್ ಮಾಡ್ದಂಗೆನ? ಏ, ಹೌದಾ ಕುಸ್ಮಕ್ಕ, ಆ ಮುದ್ಕಿದು ಬಾಳ ಹರಾಟ ಆಗೈತಿ ಈಗ. ಚಸ್ಮಾ ಒಂದ ಅಲ್ಲ, ಬಾರಿ ಸ್ಟೈಲ್ ಮಾಡಕತ್ಬಿಟ್ಟತ್ ನೋಡಿ ಈ ವಯಸ್ನಾಗ. ಏನದ್ರದ್ದು ಮಿನ್ನ ಮಿನ್ನ ಸೀರಿ, ಆ ಚಸ್ಮಾ ಹಾಕೊಳ್ಳೋದು. ಇನ್ನೊಂದ್ ಇಟ್ಟು ದಿವ್ಸ ಬಿಟ್ರ ಚೂಡಿದಾರ, ಮಿಡ್ಡಿ, ಪ್ಯಾಂಟ್ ಶರ್ಟ್ ಹಾಕೊಂಡು ಅಡ್ಡಾಡ್ತೈತೆ ಏನವ. ಬಿಡ ಪಾಪ, ಆ ಮುದುಕಿ ಮೇಲೆ ಹಂಗ್ಯಾಕ್ ಮಾತಾಡ್ತೀಯ? ವಯಸ್ನಾಗ ದೊಡ್ಡದೈತದ, ಹಂಗೆಲ್ಲ ಮಾತಾಡ್ಬಾರ್ದು. ನೀ ಒಟ್ಟ ಎಲ್ಲಾರ್ನು ಒಳ್ಳೆ ರೀತಿಯಿಂದ ನಾನು ನೋಡ್ತೀನಿ ನೋಡ್ ಕುಸ್ಮಕ್ಕ, ಹಂಗಾಗಿ ನಿಂಗೆ ಏನು ಗೊತ್ತಾಗಂಗಿಲ್ಲ. ಏನ ಅದಕ್ಕೆ ಈಗೀಗ ಬಾಳ ಜೋರ್ ಕಿವಿನ ಕೇಳಿಸ್ವಲ್ದಂತಲ್ಲ. ಹೌದ್ ಬಿಡ, ಪಾಪ ವಯಸ್ಸಾಗೈತಿ, ಮತ್ತಿನ್ನೇನ್ ಮಾಡ್ತಿ. ಅಂದಾಗ ನಿಂಗೆ ಹೆಂಗ್ ಗೊತ್ತತ್ಲೆ? ಟಿವ್ಯಾಗ ಏನಾರು ತೋರ್ಸಿದ್ರೆ ಇದನ್ನ? ಏ ಇಲ್ಲ ಕುಸ್ಮಕ್ಕ, ಹಂಗ್ಯಾಕಂತಿದ್ದಿ? ನಾನೇನು ಊರಾಗೇನ್ ಅಡ್ಡಾಡಂಗಿಲ್ಲ ನನ್ನ ಗತೆ ಮಾತಾಡ್ತೀಯವ. ಟಿವಿ ನೋಡ್ಕೊಂಡ್ ಕುಂತ್ರು ಆಗಾಗ ಬಂದ್ ಎಲ್ಲಾರು ಬೆಟ್ಟಾಗ ಹೋಕೇನಿ ಇಲ್ಲಿ ನಿಮ್ಮನ್ನ. ಏ ಹೌದೌದು ಖರೆ ಬಿಡುವ. ಅಂದಂಗ ಮತ್ತೇನ್ ವಿಶೇಷ ಐತಿ ನಿನ್ ನ್ಯೂಸ್ ಚಾನಲ್ನಾಗ? ಏ ಅದ್ನೇನ್ ಕೇಳ್ತಿ ಬಿಡು. ಮೊದಲಿಗೆ ನಮ್ಮ ಹುಬ್ಬಳ್ಳಿಯಾಗಿಂದ ಅದ್ಯಾವ್ದೋ ಕೊಲೆ ಕೇಸ್, ನೇಹಾನ್ ಕೊಲೆ ಕೇಸ್ ಬಂತ, ಅದಿನ್ನು ಮುಗ್ದಿದ್ದಿಲ್ಲವ ಆಗ್ಲೇ ನೇಹಾಂದು ಕೊಲೆ ಕೇಸ್ ಹೋಗಿ ಪ್ರಜ್ವಲ್ ರೇವಣ್ಣಂದು ಬಂತ. ಅದನ್ನ ಹೆಂಗ್ ಹೇಳ್ಬೇಕಂದ್ರ ಈಗ ನೇಹಾನ್ ಕೇಸ್ ಹೋಗಿ ಪ್ರಜ್ವಲ್ ರೇವಣ್ಣ ಬಂದ ಡುಮ್ ಡುಮ್, ಪ್ರಜ್ವಲ್ ರೇವಣ್ಣ ಹೋಗಿ ದರ್ಶನ್ ಬಂದ ಡುಮ್ ಡುಮ್. ಏ ಹೌದು, ಈ ನ್ಯೂಸ್ ಚಾನೆಲ್ನಾಗಂತ್ರೂ ಇಲ್ಲ ಬರ್ದ ತುರ್ಸ್ಕೊಂತ ನಿಲ್ತಾರ ನೋಡ್. ಈಗಂತ್ರೂ ಆ ದರ್ಶನಂದು ಕೇಸ ದಿನ ಹಾಕಿ ರುಬ್ಬಕತ್ಬಿಟ್ಟಾರ. ಹ್ಮ್ ಈಗ ಹೆಂಗ ಬಿಟ್ಟತ್ತಂದ್ರ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಾಗಲ್ಲ, ಮಾಡ್ದವ್ರ ಪಾಪ ನೋಡ್ದವ್ರ ಕಣ್ಣಾಗ, ಕೇಳ್ದವ್ರ ಕಿವ್ಯಾಗ. ಏನಾರ ಆಗೋಲ್ಯಾಕವ, ನಮ್ಗೆ ಯಾಕೆ ಬೇಕು ಊರ್ ಸುದ್ದಿ? ನಮ್ ಪಾಡಿಗೆ ಅಷ್ಟ್ ನಾವ್ ನಮ್ದೇನ್ ಕೆಲ್ಸ ಐತ್ ಮಾಡ್ಕೊಳೋದೈತಿ, ಸುಮ್ಕ ಮನ್ಯಾಗ ಇರೋದೈತ್ ನೋಡ್. ಇನ್ನೊಬ್ರಿಗ ಕೆಟ್ಟ ಮಾಡಿ ಜೀವನ ನಡ್ಸೋದ್ ಯಾಕ್ ಬೇಕುವ? ಅದು ಖರೆ ನೋಡ್ ಕುಸ್ಮಕ್ಕ. ಯವ್ವಾ, ನಿಂಗಂ ಬಂದ್ಲಲ್ಲೇ ಆತೆ ತಲೆ ತಿಂತೈತಿ.
ಏನ್ ರೇ ದಿಮಾಕ್ಲ ಆಡ್ಯಾರ? ಏನ್ ನಿಮ್ಗೇನ್ ಮಾಡಕ್ ಬೇರೆ ಕೆಲ್ಸ ಇಲ್ಲ? ಮನ್ಯಾಗ ಒಂದಿಟ್ಟು ಅಡ್ಗೆ ಮಾಡಿ ಇಟ್ಟಂಗ್ ಮಾಡಿ ತಿಂದು ಊರ್ ಅಗಸಿ ಬಾಗಲ್ದಾಗ ಪಂಟ್ ಹೊಡ್ಯಾಕ್ ಬರ್ತೀರ ಪಂಟ್.
ಆ ಯಮ್ಮ, ನೀ ಎದಕ್ ಬಂದಿಲ್ಲ?
ನೋಡ್ ನೋಡ್, ಇದಕ್ಕಂತ್ರು ಜೈಗ ಒಂದ್ ಈಟು ಮಾನ ಮರ್ಯಾದೆ ಅನ್ನೋದ ಇಲ್ಲ. ದೊಡ್ಡೋರು ಸಣ್ಣೋರು ಅನ್ನೋದು ಮರ್ಯಾದಿನ ಇಲ್ಲ.
ನೀನ ಚಂದಾಗಿ ಮಾತಾಡಿದ್ರ ನಾನು ಮರ್ಯಾದೆ ಕೊಟ್ಟ ಮಾತಾಡ್ತಿದ್ದೆ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ಏನ ಕುಂಟ್ಲುಗಿತ್ತಿ, ಮರ್ಯಾದೆ ಬಗ್ಗೆ ನೀನೇನ್ ನನಗ್ ಪಾಠ ಮಾಡೋದು? ಹಾ, ನನ್ನ ವಯಸ್ಸಿಂದ ಅರ್ಧ ವಯಸ್ಸರ ಆಗೇತ ಇಲ್ಲ ನಿನಗ? ಹಂಗ ಬಂದ್ಬಿಟ್ಲು ಮಾತಾಡಕ.
ದ ವಯಸ್ನಾಗ ಅಷ್ಟ ದೊಡ್ಡಕಿ, ಬುದ್ಧ್ಯಾಗ ಎಂತದು ಇಲ್ಲ. ಸರಿಯಾದು ತಪ್ಪ್ಯಾದು ಹೇಳೋ ವಯಸ್ಸು ನಿಂದು ನಮ್ಮಂತವ್ರಿಗೆ. ಅದ್ ಬಿಟ್ಟು ನೀನ ದಿಮಾಕ್ಲಾಡಿ ಆಗಾಕತ್ತಿ, ದಿಮಾಕ್ಲಾಡಿ.
ಏ ನನಗೆ ಯಾವಕ್ಕೆ ನೀನು ದಿಮಾಕ್ಲಾಡಿ ಅನ್ನಕಿ?
ಅಯ್ಯ ನೋಡು, ಈ ವಯಸ್ಸಿನಾಗ ಚಸ್ಮಾ ಹಾಕೊಳೋದೇನು, ನಿಂದು ಜಂಪರ್ ನೋಡು, ಜಂಪರ್ ಎಷ್ಟರ ಪ್ಯಾಷನ್ ಇಟ್ಟು ಹೊಲ್ಸ್ಕೊಂಡಿಯ ಏನ? ಹಾ
ಹ್ಮ್ ನನ್ ಮಗ ದುಡ್ದು ತಂದು ಕೊಡ್ತಾನ, ನನಗೆ ಎಂತದ್ ಬೇಕಂತದ್ ನಾ ಮಾಡ್ಕೊಂತೇನಿ. ಯಾಕ ಬಿಚ್ಕೊಂಡ್ ಅಡ್ಡಾಡಕತ್ತೇನ?
ಯವ್ವ, ಅದೊಂದು ಬಾಕಿ ಉಳ್ದೈತ್ ನೋಡ್ ನಮಗ್. ಇನ್ನು ಏನೇನ್ ನೋಡ್ಬೇಕ ಈ ಕಣ್ಣಾಗ.
ಸುಮ್ನಿರ ಜಯವ್ವ.
ಏ ಮತ್ ನೋಡ್ ಕುಸ್ಮಕ್ಕ ಹೆಂಗ್ ಮಾತಾಡ್ತದ ಮುದುಕಿ. ಏ ಯಾಕ ಜಯಿ ಮುದುಕಿ ಗಿದುಕಿ ಅಂದ್ರ ನೋಡ ಬಾಯಾಗಿಂದ ಹಲ್ಲ ಉದುರ್ಸ್ಬಿಡ್ತೇನೆ. ಹಾ ಉದುರ್ಸ್ತಿ ಉದುರ್ಸ್ತಿ, ಅಲ್ಲಿ ತನ ನಾ ಕಡ್ಲಿ ಪುರಿ ತಿಂತಿರ್ತೇನೆ ನೋಡ ಉದುರ್ಸತನ. ಬಾಲ್ಯ ಮಗಳ ಮಾಡ್ತೇನೆ ನಿನಗ. ಸಂಜೆಗ್ ಬರ್ತೇನೆ ನಿಮ್ ಮನಿ ಕಡೆ, ನಿನ್ ಗಂಡಗ್ ಬಂದ್ ನಿನ್ ಪಿರ್ಯಾದಿ ಹೇಳ್ತೇನೆ. ಹ್ಮ್ ನಾನೇನ್ ಮಾಡೇನ ಅಂತದ?
ಯವ್ವ ಸಾಕ್ ಮಾಡ್ರಿ ನಿಮ್ ಜಗಳನ. ಯಮ್ಮ ಬೇ, ನಿನ್ನ ಮೊಮ್ಮಗಗ ಕನ್ಯೆ ನೋಡಕ್ ಹೋಗಿದ್ದಲ್ಲ ಏನಾತ?
ಏನ?
ಯವ್ವ ಈ ಮುದುಕಿಗ ಇಲ್ಲಿಂದ ಮಾತಾಡಿದ್ರನ ಕೇಳೋದಿಲ್ಲ. ಅಲ್ಲ ಜೈ ಒಳ್ಳೆ ಮುಂದ್ ನಿಂತ್ ಮಾತಾಡಕತ್ತಾಳ, ಎಲ್ಲ ಕೇಳಾಕತ್ತ. ಇಲ್ಲಿ ನಿಂತ್ರಂತ್ರು ಏನು ಕೇಳೋಲ್ದೇನ ಪಾಪದಕ್ಕ. ಒಂದಿಟ್ ಹೇಳ ಆಕಿಗ.
ಹೋಗ ಸವಿತಕ್ಕ, ಈ ಮುದುಕಿ ಜೊತೆ ಯಾರು ಜಗಳ ಮಾಡ್ತಾರ ಹೇಳಿದ್ರೆ ಜಗಳಕ್ಕ ಬರ್ತೈತಿ.
ಏನಾಗದಿಲ್ಲ ತಗೊಳ, ಹೇಳೊಂದಿಟ್ಟ.
ನಿನ್ ಮೊಮ್ಮಗ ಕನ್ನೆ ನೋಡಕ್ ಹೋಗಿದ್ದಲ್ಲ ಏನಾತ? ನನ್ ಮಾಮ ಕನ್ನೆ ನೋಡಕ್ ಹೋಗಿದ್ದ, ನೀನೇ ಕೇಳಕತ್ತಿ ಅದನ್ನ. ಅಷ್ಟಕ್ಕೂ ನಿನಗೆ ಯಾಕೆ ನಾನು ಹೇಳ್ಬೇಕು?
ನಾ ಹೇಳಿದ್ ನಿಲ್ ಗಿರ್ಜಿ. ಯವ್ವ ನಿನ್ ಮೊಮ್ಮಗ ಬಂಗಾರ
ತಿಜೋರಿ ಒಳಗಿಟ್ಟು ಚಾವಿ ಹಾಕು. ನಿನಗೆ ಯಾಕೆ ಬೇಕು ಅದು? ತಿಜೋರಿ ಒಳಗಿಟ್ಟು ಚಾವಿನಾರ ಹಾಕ್ತೇನಿ, ಬ್ಯಾಂಕ್ ಲಾಕರ್ನಾಗರ ಇಟ್ಟು ಬಂದೋಬಸ್ತರ ಮಾಡ್ತೇನೆ. ನಿಂದ ಎಷ್ಟೈತೆ ಅಷ್ಟು ನೋಡ್ಕೊ ಹೋಗ್ನಿ.
ಯವ್ವ ನಾನು ಒಳ್ಳೆ ಈಕಿಗೆ ಹೇಳ್ದೆ ಅಲ್ಬೇ ಅಮ್ಮ, ಆಕಿ ಕೇಳಾಕತ್ತಿಲ್ಲ ಅದನ್ನ, ನಾನ ಕೇಳಂತ ಹೇಳ್ದೆ.
ಹಂಗ ಹಂಗ ಮತ್ತದ ನೀ ಕೇಳಾಕತ್ತಿ ಅಂತ ಹೇಳ್ಬೇಕ.
ನೋಡಿ ಎಷ್ಟರ ಇದ್ದಿತ್ತಿ ಮುದುಕಿದ, ನಾ ಕೇಳಿದ್ರ ಹೆಂಗ್ ಮಾಡಿದ್ಲ?
ಸವಿತಕ್ಕ ಕೇಳಾಳ ಅಂತ ಹೇಳಿದ್ರ ಹೇಳ್ತಿದ್ಲಂತ.
ಹೋಗ್ಲಿ ಬಿಡ್ಬೇ ಅಮ್ಮ. ಅಂದಂಗ ಏನಾತ?
ಏನಿಲ್ಲ, ಎಲ್ಲ ಫಿಕ್ಸ್ ಆದಂಗ ಆತ. ಯವ್ವ ನಾವಲ್ಯ ಕನೆ ನೋಡಕ್ ನೀನು ಹೋಗಿದ್ದಿಲ್ಲ? ಹೌದು. ನಿನ್ ಹಾರಾಟ ನೋಡ್ಕೊಂಡ್ರು ಅವ್ರು ಒಪ್ಕೊಂಡಾರಲ್ಲ ಖರೇನ, ಅವ್ರ ಕಾಲಿಗೆ ದೀಡ್ ನಮಸ್ಕಾರ ಹಾಕ್ಬೇಕು ನೋಡು.
ಸುಮ್ನಿರ ಜಯಮ್ಮ, ಮತ್ ನೋಡ ಮುದುಕಿ ನಿನ್ ಮೈ ಮೇಲೆ ಹುರ್ರ ಅಂತ ಬರ್ತೈತಿ.
ಆ ಎಷ್ಟಾತೇನ ಟೈಮ್? ನನ್ ಗಂಡಿಗೆ ಮತ್ತೆ ಅಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ಬೇಕಂತ ಜಲ್ದಿ ಬಾ ಅಂದಿದ್ದ, ಮರ್ತ ಬಿಟ್ಟೆ ನೋಡು. ಕಡೆ ಜಂಪರ್ ಕೆಲ್ಸನೂ ಆಗ್ಲಿಲ್ಲ. ಬರ್ತೇನೆ ತಗೋವ, ಇಲ್ಲಾಂದ್ರೆ ಮತ್ತೆ ಮೈ ಮೇಲೆ ಬಾಸುಂಡಿ ಬರ್ತನಕ ಹೊಡಿತಾನ. ಹ್ಮ್ ನೋಡು ಎಷ್ಟದ.
ಯಾಕಲ್ಲ ಪಾಪ ಹಂಗ್ಯಾಕಂತೇಕೀಗ?
ಮತ್ತೇನ್ ಕುಸ್ಮಕ್ಕ, ಚೈನ್ ಹಾಕೊಂಡಾಳ ಒಂದು ಬಂಗಾರದ, ಅದನ್ನ ತೋರ್ಸಾಕಂತನ ಬಂದಿದ್ಲು ನೋಡು.
ಬಿಡ ಪಾಪ, ಅದು ತನ್ನ ಪಾಡಿಗೆ ತಾನು ಹೊಂಟಿತ್ತು, ನಾನ ಕರೀಲಿಲ್ಲನ?
ತಗೋವ, ನನ್ನ ಮಗಗ್ ಚಾಕ್ಲೇಟ್ ತಗೊಂಬರ್ತೇನಂತ ಬಂದಕಿ ಇತ್ತ ನಿಂತ್ಬಿಟ್ಟೇನ್. ಮತ್ತೆ ಅದೇನು ಹಾಳಾಕತ್ತೈತ ಏನ, ಹೋಗಿ ನೋಡ್ತೇನೆ ಒಂದಿಟ್ಟು.
ನೋಡು, ಅದ ನಾವೇನಾರ ಆಕಿ ಈಕಿಗ್ ಬೈದಿದ್ವಿ ಅಂದಿದ್ರ ಇಲ್ಲೇ ಮಾತಾಡ್ಕೊಂತ ನಿಲ್ತಿದ್ಲ. ಆಕಿನ್ ಪರಾಗ್ ಮಾತಾಡ್ಬಿಟ್ನಲ್ಲ, ಹೋಗೇ ಬಿಟ್ಲು. ಹೋಗ್ಲಿ ಬಿಡ ಸವಿ. ಆತ್ ತಗೋ ಕುಸ್ಮಕ್ಕ, ನಾನು ಬರ್ತೇನ. ಒಂದಿಟ್ಟು ಮಕ್ಕೊಂಡ್ ಎದ್ದತ್ಲ ಸಂಜೆ ಕೆಲ್ಸಕ್ಕೆ ಹತ್ಬೇಕು. ಆತ್ ತಗೋರ್ವ, ನಾನು ಹೊಕ್ಕೇನಂತ. ಅಂದಂಗ ನನ್ ಸೊಸಿ ನಾಳೆ ಪೂಜಾ ಇಟ್ಕೊಂಡಾಳವ, ಸಂಜಿಗ್ ಬರ್ತಾಳ ಎಲ್ಲಾರ್ಗು ಕರ್ಯಾಕ, ತಪ್ಪಿಸ್ದೆ ಬರ್ ಹೆಂಗಾರ. ಆತ್ ತಗೋ ಕುಸ್ಮಕ್ಕ, ಬರ್ತೇವಂತ.
ಏನ್ ಹೇಳಕತ್ತೀಯ?
ಏನಿಲ್ ತಗೋ ಬೇ ಅಮ್ಮ, ಸಂಜಿಗ್ ಆಕಿನ್ ಸೊಸಿ ಬರ್ತಾಳಂತ ನಿಮ್ಮ ಮನಿಗ.
ನಮ್ಮ ಮನಿಗೆ ಯಾಕೆ ಬರ್ತಾಳಂತ ಆಕಿನ್ ಸೊಸಿ?
ಆಕಿಯನ್ನ ನಾಳೆ ಪೂಜಾ ಇಡ್ದಾಳಂತ, ಅದು ಮುಗಿತಂತ, ಅದಕ್ಕ ಕರ್ಯಾಕ್ ಬರ್ತಾಳಂತ.
ಹಂಗ ನನ್ ಸೊಸಿನ್ ಕಳಿಸ್ತೇನೆ ತಗೋ.
ಹ್ಮ್ ನಾಳೆ ಉಡಿ ತುಂಬಿಸ್ಕೊಳಕ ಕರ್ಯಾಕ್ ಬರ್ತಾಳಂತ ಎಲ್ಲಾರ್ಗು, ಕಳಸ್ಕೊಂಡ್ ನೀನ್ ಸೊಸಿನ. ನೀ ಬರ್ಬೇಡ.
ಯಾಕ ನಾ ಬಂದ್ರ ನಿನಗೇನಾಕೇತ?
ಯವ್ವ ಮತ್ ಜಗಳ ಚಾಲು ಮಾಡ್ಬೇಡ್ರಿ. ಯಮ್ಮ ನೀನು ನಾಳೆಕಿಗ್ ಬಾ.
ನೋಡು ನಮ್ ಕುಸ್ಮಾಗ್ ಎಂತ ಒಳ್ಳೆಯ ಬುದ್ಧಿ ಐತಿ. ಹಿರಿಯರು ಕಿರಿಯರು ಅಂದ್ರ ಹೆಂಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ಗೊತ್ತೈತಕಿ. ನೀನು ಅದಿ ಪರ್ಸೆಂಟ್ ಇದ್ದಂಗ ಅದಿ, ಊರ್ ಪರ್ಸೆಂಟ್.
ಯವ್ವ ಈ ಮುದ್ಕಿ ಕೈಗೆ ಯಾರು ಬೈಸ್ಕೊಂತಾರವ, ನಾನು ಹೊಕ್ಕೇನ್ವಾ. <laughs> ಎದಕ್ ಬೇಕಿತ್ ನೋಡಿಕಿ ಜೈಗ ಮುದ್ಕಿ ಕಡೆ ಬಂದು ಉಗಿಸ್ಕೊಂಡು ಹೋದ್ಲು. ಬೈಸ್ಕೊಳ್ಳೋದೆಲ್ಲ ಬೇಸಂಗ್ ತಿರುಬೇಕಿತ್ತಕಿ.
ಬರೋದೊಂದ್ ಈಟ್ ಹೊತ್ತು ಬಂದ್ ಹೋಕಳ, ಬಂದಿದ್ದಷ್ಟು ಹೊತ್ತು ಜಗಳ ಮಾಡಿ ಹೊಕ್ಕೇತ್ ನೋಡು. ಆ ತಗೊಳ್ಳೆ ಗಿರ್ಜಿ, ನಾನು ಬರ್ಲಾ ಇನ್ನ? ನಾಳೆ ಪೂಜಾಕ್ ಅದೇನ ಸಜ್ಜು ಮಾಡ್ಬೇಕ ಏನ ಪಾಪಕ್ಕಿಗೆ, ಒಬ್ಬಕಿನ ಅಕ್ಕಾಳ್ ಹೊಕ್ಕೇನ ಹಂಗ್ರನ. ಯಮ್ಮ ನಾಳೆ ಮರಿಬೇಡ, ನನ್ ಸೊಸಿ ಕರ್ದಿಲ್ಲ ಅಂದ್ರು ಬಾನಿ.
ಆ ತಗೋ ಬರ್ತೇನಂತ.
ಸೈತಕ್ಕ ಜಗ ಖಾಲಿ ಮಾಡೋಣ ನಡಿ. ಯಮ್ಮ ನಾವ್ ಬರ್ತೇವಿನಾ?
ಅಲ್ರೇ
ನಡಿಲೇ ಗಿರ್ಜಿ, ಬರ್ತೇವೆ ಅಮ್ಮ.
ಹ್ಞೂ ನೋಡಿವ್ರಿ ಎಷ್ಟರ ಇದ್ದಿದ್ದಾರ ಅಂದೆ. ಹಾಂ, ನಾ ಬಂದ ಕೂಡಲೇ ಹೋಗಾಕ್ ನಿಲ್ತಾರ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ರೀ. ನಾನು ಇನ್ನು ನಮ್ಮ ಮನೆಗೆ ಹೋಗಿ ಬರ್ತೇನಾ. ಹ್ಞೂ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ನಾವೆಲ್ಲರೂ ಸಿಗ್ತೇವಂತಾತ.